ಚೇಳೂರು. 28.5 ಹೇಳ್ತಾವ್ರೆ. ಹೋರಿಕರ.
ಸುಳಿ ಪಳ್ಳಿ ಯಾವ್ದು ಇಲ್ಲ.
ಯಾವ್ದು ಸುಳಿ ಇಲ್ಲ. ನಿಮ್ಮ ಹೆಸರು?
ನಮ್ಮ ಹೆಸರು ಆನಂದ್ ಅಂತ ಹೇಳಿ.
ಆನಂದ್.
ಮಾರ್ಕ.
ನೀನ್ ಕೊಡೋಗು ಮತ್ತೆ ನೀನ್ ಇದ್ದ ಕೊಡು. ಕೇಳ್ತದ ನೀನು ಕೇಳ್ತ ಅವನು ಕೂಡ.
ಅಣ್ಣ, ಏನ್ ಹೇಳ್ತಿದ್ಯಾ?
ಯಾವೆಲ್ಲ ಬರ್ಮ?
ಹಾ, ಏನ್ ಹೇಳ್ತಿದ್ಯಾ?
ಈಗ ಈಗ 70,000 ಹೇಳಿದೆ.
ಹಾ, 70,000 ವರಿ. ಯಾವೂರು?
ನಮ್ದು ಅಲ್ಲಿ ಮಲ್ಲೂರು.
ಮಲ್ಲೂರು. ಇನ್ನು ಅಲ್ಲಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಇನ್ನು ದೊಡ್ಡವ್ರಿ ಬೇರೆ ಅವೆ ಇವಲ್ದಲ್ಲಿ.
ಹಾ ಹಾ.
ಗಂಗಾಧಾರ್ ಅಂತ ಹಾಕಿ.
ಯಜಮಾನ್, ಏನ್ ಹೇಳ್ತಿದ್ರ?
ಚೇಂಜ್ ಇಲ್ಲ.
ಹಾ,
ಕೊಡ್ತೀವಿ ನಾವು, ಸಮಾಧಾನವಾಗಿರ್ಬೇಕು. ಅದೊಂದು ಚೇಂಜ್ ತೆಗಿತಾನ ಬಂದಷ್ಟೇ ಬರ್ಲಿ, ಕುಂದ್ರೆ ಬರ್ಲಿ. ಒಂದ್ 35 ಕೊಟ್ಟೆ ನಾನು.
ಏನ್ ಹೇಳ್ತಿದ್ರ?
28,
ಇದಕ್ಕೆ 28, ಇದು 28, ಇದು 38, ಇದು 18. ಇಲ್ಲ, ವರಿ ಕರುಗಳ ಕಟ್ಸೋ.
ಎರಡು
ಎರಡು ಕಟ್ಸು, ಒಂದು ವರಿ. ಯಜಮಾನ್, ಏನ್ ಹೇಳ್ತಿದ್ರ?
120, 38 38 ಹೇಳ್ತಾ ಇದೀವಿ.
120 ವರಿಗಳ.
ಮೋರಿ ಒಂದು ಹೊಸ.
ಒಂದು ವರಿ, ಒಂದು ಹೊಸ. ಇದು ವರಿನಾ ಇದು? ಇದಕ್ಕೇನ್ ಹೇಳ್ತಿದ್ರ?
ಅದು 38.
38. ಅದು ಆ ಕಡೆದು?
ಆ ಕಡೆದು 38 ಗಬ್ದಸ.
ಅದು ಗಬ್ದಸ. ಅಲ್ಲೋ?
ಒಂದು ಆರಲ್ಲು.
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 ಆರಲ್ಲಾಗೈತೆ. ಯಾವೂರು?
7.
ಯಾವೂರು?
ದೊಡ್ಡಶೆಟ್ಟಿಗೆರೆ.
ದಕ್ಷಿಣಕೆರೆ. ಮೊಬೈಲ್ ನಂಬರ್ ಹೇಳಿ.
87 22 74 86 32.
ಹಾ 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 ಹಾ. ಏನ್ ಹೇಳ್ತಿದ್ರ?
25 25.
ಹಾ, 25 ಜೊತೆನಾ?
ಒಂದೊಂದು.
ಒಂದೊಂದು 25. ವರ್ಷ ವರಿಗಳು, ಹಸಿನ ಕರುಗಳ, ವರಿ ಕರುಗಳು, ವರಿ ಕರುಗಳು.
ಒಂದು ಕರ.
ಯಾವೂರು?
ಚೇಳು ಚೇಳೂರು.
ಚೇಳೂರು. ನಿಮ್ಮ ಹೆಸರು?
ಗೌತಮ್.
ಗೌತಮ್.
ಹೇಳಪ್ಪ.
ಯಾವ್ರಿಗೆಲ್ಲ ದನ ಕೊಡ್ತಾರೆ.
ಏನ್ ಹೇಳ್ತಿದ್ದೆ ಅಣ್ಣ?
28 ಹೇಳ್ತೀವಿ.
28. ವರಿಕರ. ಯಾವೂರು?
12ಗೆ.
ಮುನ್ನೂರ್ಕೆ.
ಬಿಡೋದು 500 ರೂಪಾಯಿ ನಮ್ಮನ್ನ ತಡಿಬೇಡ ಬಿಡ್ಲ.
ಆಯ್ತು, ಇಲ್ಲ.
ಮಡಿಕಳ ಮಡಿಕಳ.
28,000 ಹೇಳಿದ್ರೆ ಎಲ್ಲಿ ಸಾಧ್ಯ?
500 ರೂಪಾಯಿ ನಮ್ ಸೋಲಿಲ್ಲ ಅಂದ್ರೆ ಯಾರ ಮಾತು ಕೊಡಲ್ವ ನಾವು?
ಬಿಡ್ಲ ಬಿಡ್ಲ ಅವನ ಹತ್ರ ಬಿಡು, ಇಲ್ಲಿ ಕೊಡ್ತೀವಿ ಬಿಡ, ಕೊಡ್ತೀವಿ ಬಿಡ, ಕೊಡ್ತೀವಿ ಬಿಡ, ಕೊಡ್ತೀವಿ ಬಿಡ, ಕೊಡ್ತೀವಿ ಬಿಡ.
ಏ ಬೇಡ ಬೇಡ ಬೇಡ, ಆಗಲ್ಲ ಬೇಡ. ಬೇಡ ಗುರು.
ಮಡಿಕಳ್ಳಲ್ಲಿ ಹೋಗಿದೆ.
ಒಬ್ರೇ ಗುರುಗಳೇ 12,000 ಕಟ್ಬಿಟ್ಟು ಕೊಡ್ತಾ ಇರೋದೇ ತಮಾಷೆ ಹಾಕೊಡಿ.
ಮಡಿಕಳಲ್ಲ 500 ಯಾವ್ದನ ಸೇರ್ಕೊಡ್ತಾರೆ. ಮಡಿಕಳ ಮಡಿಕಳ ಇವತ್ತು ಬಿಡ್ಲ, ಇವತ್ತು ಬಿಡು.
ಬೇಡ ತಗ. ಇದ್ರಲ್ಲಿ ನಾನೇ 12 ಇವತ್ತು ನೀವು ಕೊಡ್ಬೇಕು, ಇವತ್ತು ಕೊಡು, ಇವತ್ತು ಕೊಡು.
ಅದು ಇಲ್ಲ
ಅದ್ಯಾವ್ದು
ಬಿಟ್ಕೊಡ್ತಾ ಇರೋದು. ಮಡಿಕಳ್ಳಲ್ಲಿ ಹೋಗಿ ಅದಕ್ಕೆ
ಸೋಮವಾರ ಕೊಡ್ಬೇಕಪ್ಪ, ಇವತ್ತು ಕೊಡು. ಸಣ್ಣದ್ರದ ನೋಡು ನಂಗೆ.
ಬಂದೆ ಬಂದೆ ಬಂದೆ. ಮಡಿಕಳ್ಳ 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 ಲಕ್ಷಣ ಮಡಿಕಳ್ಳ ಆತಗೆ ಇಲ್ಲ ಇಲ್ಲ, ಅದು ಹೋಗ್ಬಿಡ್ಲಿ.
ಅದ್ರಲ್ಲಿ ಹೋಗೋ ದುಡ್ಡೆಲ್ಲ ಅದ್ರಲ್ಲಿ ಹೋಗ್ಬಿಟ್ರೆ 5,000 ಕೇಳ್ಕೊಡ್ತೀನಿ.
ಲೇ ನಾನು
ಅದ್ರಲ್ಲಿ ಹೋಗ್ಬಿಟ್ರೆ.
ಏನ್ ಹೇಳ್ತಿದ್ದೆ ಅಣ್ಣ?
68 68.
ಹಾ, ಜೊತೆ 48. ವರಿಕರುಗಳ ಕಟ್ಸೋ ವರಿಕರುಗಳು. ಯಾವೂರು?
ಆಯ್ತಂದ್ರ.
ಮಾಯಸಂದ್ರ.
ಕೊಡಲ್ಲ ಕಣ್ಣ,
ನಾನು ಕೊಡಲ್ಲ, ನಾನು ಕೊಡಲ್ಲ.
ಬೇಕಾ ಬೇಡವಾ? 500 ರೂಪಾಯಿ ಒಂದ್ ವರ್ಷ ಕಳಿಬೇಡ.
ಏನ್ ಹೇಳ್ತಿದ್ದೀರ?
1.5 ಲಕ್ಷ.
ಜೊತೆ ಜೊತೆ 1.5 ಲಕ್ಷ.
500 ರೂಪಾಯಿ, 500 ರೂಪಾಯಿ ಅಲ್ಲ, ನೀವು ಇಷ್ಟೊಂದು ಪಟ್ ಮಾಡ್ಬೇಕಾ?
ಅಲ್ಲ ಕಣ್ರಿ, 500 ರೂಪಾಯಿ ನಾವು ಮಾರ್ಬೇಕಾದ್ರೆ
ನೀವು ಇಷ್ಟೊಂದು ಪಟ್ ಮಾಡ್ಬೇಕಾ? ಏನ್ ಮಾಡ್ಬೇಕು?
ನೀನ್ ಕೇಳ್ದಂಗೆ ದನ ಕೊಟ್ಟಿದ್ದೀವಿ.
ಹಣ ಆಟ ಕೊಟ್ಟು ಎಲ್ಲ ಮಾಡ್ಬೇಕು. ಬಜಾರ ಬಿಡು, ಇದು ಮನೆ ತಗೊಂಡ್ರೆ ವ್ಯಾಪಾರನೇ ಬೇರೆ.
ಯಾವೂರಣ್ಣ?
ಸೋಲೂರು ಗೊಲ್ರಟ್ಟಿ.
ಸೋಲೂರು ಗೊಲ್ರಟ್ಟಿ. ನಿಮ್ಮ ಹೆಸರು?
ಲೋಕೇಶ್.
ಲೋಕೇಶ್. ಫೋನ್ ನಂಬರ್ ಹೇಳಿ.
9632 72 4339.
9632 72 4339.
ಅಲ್ಲ, ಇಷ್ಟೊಂದು ಕೊಟ್ಟು.
ಬಂದಿಲ್ಲ.
ಏ ಕೊಡೋಣ ಸರ್, karunada creation.
ಬಂದಿಲ್ಲ.
ಹಾ
ಹಾ, ನಾನು ದಿವಸ ನೋಡ್ತೀನಿ ಸರ್,
ಹಾ, ನೋಡಿ ನೋಡಿ, ಒಳ್ಳೇದು.
ಹಾಕ್ತೀನಿ ನೋಡಿದ್ದೆ, ಮಾಡ್ಕೊಂಡಿದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾ
ಕೇಳಿ ನಮ್ದು ಅಡ್ರೆಸ್ ಎಲ್ಲ ಒಂದ್ಸರಿ.
ಯಾವೂರು?
ಕಣ್ಣೂರು ಸರ್, ಮಾಗಡಿ ತಾಲೂಕು, ಕುದೂರು ಹೋಬಳಿ, ಕಣ್ಣೂರು.
ಕುದುರೊಬ್ಳಿ, ಕಣ್ಣೂರು.
ಹಾ,
ದನಗಳು ತಂದಿದ್ರಾ?
ದನಗಳು ತಗೊಳಕ್ ಬಂದಿದೀವಿ, ಇದನ್ನ ತಗೊಂಡ ಸರ್ ಈಗ.
ತಗೊಳಕ್ ಬಂದಿದ್ರ? ಇದನ್ ತಾಂಡ್ರಿ.
ಹಾ, ಅದು 25,000 ಆಯ್ತು ಸರ್.
ಎಷ್ಟ್ ಕೊಟ್ರಿ ಇದನ್ನ?
ಹಾ, ಹೆಣ್ಗರು ಹೆಣ್ಗರು ಹಳ್ಳಿಕಾರು
ಹಾ ಹಾ, ಹೆಣ್ಗರು.
ಹಾಕ ಬರ್ತೀವಿ ಬಾ.
ಹಳ್ಳಿಕಾರ್ ಹಳ್ಳಿಕಾರ್ ಹೆಣ್ಗರು.
ಹಾ ಹಾ,
ಕುಮಾರಣ್ಣ.
ಹೋರಿ ಅವೇ ಮನೆ ಹತ್ರ 1.5 ಲಕ್ಷ ಹೋರಿ ಕಟ್ತೀವಿ, ಇದ್ದೇ ಇರ್ತವೆ.
ಹೋರಿ ಅವೇ. ಯಾವಾಗ್ಲೂ ಹೋರಿ ಕಟ್ಟಿದ್ರ?
15 ಸೀಮೆ ಇದ್ರು ಒಂದ್ ಜೊತೆ ಹೋರಿ ಕಟ್ಟೆ ಕಟ್ತೀವಿ.
ಹಾ ಹಾ, ಕಣ್ಣೂರು.
ಆ ಕಣ್ಣೂರು.
ಫೋನ್ ನಂಬರ್ ಹೇಳಿ. ಹಾ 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 ಹಾ, ಕೃಷ್ಣಪ್ಪ ಅಂತ.
6361954801. ಕೃಷ್ಣಪ್ಪ.
ಅಣ್ಣ ಏನ್ ಹೇಳ್ತಿದ್ಯಾ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇನ್ನು ಅಲ್ಲಾಗಿಲ್ಲ. ಹೋರಿನ ಕರ್ಸೋ.
ಓರಿ ಓರಿ.
ಹೋರಿ ಏನ್ ಹೇಳ್ತಿದ್ಯಾ?
ಈಗ 35 ಹೇಳ್ತೀವಿ.
35. ಯಾವೂರು?
ಗೊಲ್ಲರದೊಡ್ಡಿ, ರಾಮನಗರ ತಾಲೂಕು.
ಗೊಲ್ರದೊಡ್ಡಿ, ರಾಮನಗರ ತಾಲೂಕು. ನಿಮ್ಮ ಹೆಸರು?
ಗೊಲ್ಲರದೊಡ್ಡಿ ಗೋಪಾಲ.
ಗೋಪಾಲ್. ಅಣ್ಣ ಏನ್ ಹೇಳ್ತಿದ್ರ?
1.25 ಲಕ್ಷ ಹೇಳ್ತೀವಿ.
1.25 ಲಕ್ಷ.
ಹಾ, ಕೊಡು ಕೊಡು ಕೊಡು.
ಹೋರಿನ ಹಸುಗಳು? ಹಸುಗಳು. ಎಷ್ಟನೇ ಸೋಲು?
ಎಣ್ಣೆ ಸೋಲು.
ಎರಡನೇ ಸೋಲು.
ಕರು ಹಾಕಿದೆ, ಕರು ಹಾಕಿಲ್ಲ.
ಒಂದ್ ಕರು ಹಾಕೈತೆ, ಒಂದ್ ಹಾಕಿಲ್ಲ. ಎಂತ ಕರು?
ಹೋರಿ ಕರು.
ಹೋರಿ ಕರು. ಯಾವೂರು?
ಕಟ್ಟಿಲಕ್ಕಮ್ಮ ದೇವಸ್ಥಾನ, ನರಿಗೆಹಳ್ಳಿ. ನರಿಗೆಹಳ್ಳಿ.
ನರಿಗೆಹಳ್ಳಿ ಎಟ್ಟಿಲಕ್ಕಮ್ಮನ ದೇವಸ್ಥಾನ.
ಹಾ ಸರ್, 1.5 ಲೀಟರ್ ಹಾಲು ಕೊಡ್ತದೆ.
ನಿಮ್ಮ ಹೆಸರು?
ಕುಮಾರ್, ಶಿವಕುಮಾರ್ ಅಂತ.
ಶಿವಕುಮಾರ್.
ಸಾಕಂತ ಜನ ಬೇಕು, ಯಾರು ಕುಡಿಯಲ್ಲ, ಸಾಕಲ್ಲ.
ಹಾ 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 ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಜನ ಈಗ ಬೆಳೆಸ್ಬೇಕು, ಸಾಕು.
ಹಾ
ನಾವು ಬೆಳ್ಕಾನ ಉಳ್ಕಾನ ನಮ್ ಜನ ಇದ್ದೇ ಅದೇ.
ಹಾ ಹಾ ಹಾ
ಆದ್ರೆ ಬಾಕಿ ಆದವರು ಆ ತರ ಸಾಕ್ಬೇಕು ಜನ ಎಲ್ಲಾರು.
ಹಾ ಹಾ ಇನ್ನು ಮನೇಲಿ ಎಷ್ಟು ಜೊತೆ ಇವೆ?
ಮನೇಲಿ ಇನ್ನೂ ಅಣ್ಣ ಎರಡು ಕಟ್ಟು ಒಂದು ಮೂರ ಇನ್ನು ಮೂರ ತಕನ ನಾಲ್ಕು.
ಇನ್ನ ಮೂರವೆ. ಹಾ, ಸಾಕಾಣಿಕೆ ಮಾಡುದು, ವ್ಯಾಪಾರ ಮಾಡುದ?
ಒಂದು ಸಾಕಾಣಿಕೆ ಮಾಡಿ ವ್ಯಾಪಾರ ಮಾಡ್ತೀವಿ.
ಹಾ ಹಾ
ಸಾಕಾಣಿಕೆ ಮಾಡಿ ವ್ಯಾಪಾರ ಮಾಡೋದು.
ಹಾ ಹಾ
ವ್ಯಾಪಾರ ಮಾಡ್ಬಿಟ್ಟು ಒಂದು ತಂದು ವ್ಯಾಪಾರ ಮಾಡ್ತೀವಿ.
ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ 9740676483.
ಹಾ ಹಾ ಏನ್ ಹೇಳ್ತಿದ್ರಣ್ಣ?
70,000.
ಜೊತೆ 70,000.
ಎಲ್ಲ ಎಲ್ಲ ಒಟ್ಟಿಗೆ.
ಎಲ್ಲ ಒಟ್ಟಿಗೆ. ಕಟ್ಸೋವರಿಗಳು
ಎಲ್ಲ ಹಸಿ ಪಡ್ಡೆ ಹೋರಿಕರ ಹೋರಿಕರ.
ಹಸಿಂಪಡ್ಡೆ ಎಲ್ಲ ಆಗಿಲ್ವ ಇನ್ನ?
ಇವ ಕಡೆ ಮೇಳ ಅವಲ್ಲ.
ಕಡೆ ಯಾವೂರು?
ಕೊರಟಗೆರೆ.
ಕೊರಟಗೆರೆ.
ಚಕ್ರದಿಮ್ನಳ್ಳಿ.
ಹಾ ಹಾ ಎಲ್ಲ 70,000 ಹೇಳ್ತಿದ್ರ.
ಹೋಗೋಣ. 85.